ಇರಾನ್ ದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ತೆರಳಿದ್ದ ಹದಿನಾರು ಗೌರಿಬಿದನೂರು ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಭಾರತಕ್ಕೆ ಕರೆತರಲು ಅಗತ್ಯ ಕ್ರಮ ವಹಿಸಲು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರಕ್ಕೆ ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರು ಕೋರಿದರು. ಅದರಂತೆ ಸದರ ವಿದ್ಯಾರ್ಥಿಗಳು ಇಂದು ಹನ್ನೊಂದು ಇಪ್ಪತ್ತಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೇವನಹಳ್ಳಿಗೆ ಸುರಕ್ಷಿತವಾಗಿ ಬಂದಿಳಿದರು. ಅವರನ್ನು ಬರಮಾಡಿಕೊಳ್ಳಲು ಮಾನ್ಯ ಗೌರಿಬಿದನೂರು ಶಾಸಕರು ಹಾಗೂ ಮುಖಂಡರು ಏರ್ಪೋರ್ಟ್ಗೆ ತೆರಳಿ ಆತ್ಮೀಯವಾಗಿ ಬರಮಾಡಿಕೊಂಡು ಸುರಕ್ಷಿತವಾಗಿ ಹಿಂತಿರುಗಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು.
ಮತ್ತು ಯಾತ್ರೆಗೆ ಹೋಗಿದ್ದರು ಮತ್ತು ಬಿಸ್ನೆಸ್ ಮ್ಯಾನ್ ಸೇರಿ ಹದಿನಾರು ಜನ ವಾಪಸ್ಸು ಸುರಕ್ಷಿತವಾಗಿ ನಮ್ಮ ಇಂಡಿಯಾಕ್ಕೆ ಬಂದು ಇವತ್ತು ನಮ್ಮ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ನನ್ನ ಕ್ಷೇತ್ರದ ಅವರ ತಂದೆ ತಾಯಿಗಳಿಗೆ, ಅವರ ಪೋಷಕರೆಲ್ಲರೂ ಕೂಡ ಭಯಭೀತರಾಗಿದ್ದರು. ಏನು ವ್ಯತ್ಯಾಸ ಆಗುತ್ತೋ, ಎಲ್ಲಿ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಆಗುತ್ತೋ, ನಮ್ಮ ಸಂಬಂಧಕ್ಕೆ ವ್ಯತ್ಯಾಸ ಆಗುತ್ತೋ ಅಂತ ಅಂದ್ಬಿಟ್ಟು ನನ್ನ ಕ್ಷೇತ್ರದ ಮತಬಾಂಧವರು ಭಾಳ ಭಯಭೀತರಾಗಿದ್ದರು. ಇವತ್ತು ಸುರಕ್ಷ ಸುರಕ್ಷಿತವಾಗಿ ಇವತ್ತು ನಮ್ಮ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ ಎಲ್ಲರೂ ಕೂಡ. ಅದಕ್ಕೆ ಅವ್ರಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೀನಿ. ಸುರಕ್ಷಿತವಾಗಿ ಬಂದಿತ್ತು. ಕೆಲವರು ಸ್ಟಡಿ ಮಾಡೋಕ್ಕೆ ಹೋಗಿದ್ರು, ಕೆಲವರು ಯಾತ್ರೆಗೆ ಹೋಗಿದ್ರು, ಕೆಲವರು ಬಿಸ್ನೆಸ್ ಪರ್ಪಸ್ ಹೋಗಿದ್ರು. ಇನ್ನೂ ಅರವತ್ತು ಜನ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರವತ್ತೊಂಬತ್ತು ಜನ ಮತ್ತೆ ಬರ್ತಾ ಇದ್ದಾರೆ. ಅವರು ಕೂಡ ಬರುವಂಥ ವ್ಯವಸ್ಥೆ ಮಾಡಿದ್ವಿ. ಇವರು ಕೂಡ ಡೆಲ್ಲಿ ಬಂದ ಮೇಲೆ ಡೆಲ್ಲಿಯಿಂದ ಇಲ್ಲಿ ಕರ್ಸ್ಕೊಳ್ಳೋಕ್ಕೆ ಅಲ್ಲಿಂದ ಬಂದ ತಕ್ಷಣ ಅವ್ರಿಗೆ ಆರ್ಥಿಕವಾಗಿ ಏನು ಸೌಲಭ್ಯ ಕೊಡಬೇಕು ಕೊಟ್ಟು ಅವ್ರನ್ನ ಫ್ಲೈಟಲ್ಲಿಂದ ಇಲ್ಲಿಗೆ ಕರ್ಸ್ಕೊಂಡಿದ್ದೀವಿ. ಇನ್ನೂ ಎಪ್ಪತ್ತು ಜನ ಬರಬೇಕು. ಅವರು ಕೂಡ ಈ ಒಂದು ಈತ ಬರೋ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವರು ಬರ್ತಾರೆ, ಅವರು ಕೂಡ ಬರಮಾಡ್ಕೊತೀವಿ. ಹಾಂ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಕೂಡ ನಾನು ಲೆಟ್ರ್ ಕೊಟ್ಟಿದ್ದೆ. ಅವರು ಕೂಡ ಭರವಸೆ ಕೊಟ್ಟು ಅವರು ಕೂಡ ಸಿ ಎಂ ಪ್ರೈಮ್ ಮಿನಿಸ್ಟರ್ಗೆ ಲೆಟ್ರ್ ಬರೆದಿದ್ರು. ಬರೆದ್ಬಿಟ್ಟು ಅವ್ರು ಸುರಕ್ಷಿತವಾಗಿ ಕರೆಸ್ಬೇಕು ಅನ್ನೋ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಮುಖ್ಯಮಂತ್ರಿಗೆ ನಾನು ಕೂಡ ಮನವಿ ಮಾಡಿದ್ದೆ. ಅದರಿಂದ ಭಾರತ ಸರ್ಕಾರ ಅವರು ಸುರಕ್ಷಿತವಾಗಿ ಡೆಲ್ಲಿವರೆಗೂ ಕರೆಸಿದ್ರು. ಡೆಲ್ಲಿಯಿಂದ ನಾನು ಇಲ್ಲಿಗೆ ಸುರಕ್ಷಿತವಾಗಿ ಬರೋಕ್ಕೆ ಅವ್ರಿಗೆ ಏನು ವ್ಯವಸ್ಥೆ ಬೇಕು ಮಾಡಿ ನಾನು ಅವರನ್ನು ಬರಮಾಡಿಕೊಟ್ಟಿದ್ದೆ.